ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಾಲ್ಮೀಕಿ ರಾಮಾಯಣ ಸಂಪೂರ್ಣ ಅನ್ನುವಂತಹ ಈ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ತುಂಬಾ ವಿಸ್ತಾರವಾಗಿರುವಂತಹ ಪುಸ್ತಕ ಆಗಿದೆ. ಈ ರಾಮಾಯಣದಲ್ಲಿರುವಂತಹ ಪ್ರತಿಯೊಂದು ಕಾಂಡಗಳು, ಅಂದರೆ ಏಳು ಕಾಂಡಗಳು ಸಹ ಇದರಲ್ಲಿ ಇದೆ. ಮತ್ತು ತುಂಬಾ ವಿಸ್ತಾರವಾಗಿ ಅದರ ವಿವರಣೆಯನ್ನು ಕೂಡ ನೀಡಲಾಗಿದೆ. ಇದರಲ್ಲಿರುವಂತಹ ಪುಟಗಳ ಸಂಖ್ಯೆ ಎಂಟುನೂರ ನಲವತ್ನಾಲ್ಕು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈ ವಿಶೇಷವಾದ ಪುಸ್ತಕದ ಲೇಖಕರು ಬಂದು ಪ್ರೊಫೆಸರ್ ಎನ್ ಎಸ್ ಅನಂತರಾಮನ್ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಲೇಖಕರಾಗಿದ್ದಾರೆ. ಹಾಗೆಯೇ ಈ ಪುಸ್ತಕದ ಒಳಗಡೆ ತುಂಬ ಹಲವಾರು ವಿಷಯಗಳನ್ನು, ಅಂದರೆ ಈ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ವಿಷಯಗಳನ್ನು, ಪ್ರತಿಯೊಂದು ಕಥೆಗಳನ್ನು ತುಂಬ ಸ್ಪಷ್ಟವಾದ ವಿವರಣೆಯನ್ನು ನೀಡಲಾಗಿದೆ. ಮತ್ತು ಸರಳವಾಗಿ ಕೂಡ ನಾವು ಈ ಪುಸ್ತಕವನ್ನು ಓದಿ ತಿಳ್ಕೊಳ್ಬೋದು. ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಜೊತೆಗೆ ಇದರ ಒಂದು ಪೋಸ್ಟಲ್ ಚಾರ್ಜ್ ಕೂಡ ಪ್ರತ್ಯೇಕವಾಗಿರುತ್ತೆ. ಯಾರಿಗೆಲ್ಲ ಈ ವಿಶೇಷವಾದಂತಹ ವಾಲ್ಮೀಕಿ ರಾಮಾಯಣ ಪುಸ್ತಕವನ್ನು ತಗೊಳ್ಬೇಕು, ಅದರಲ್ಲೂ ಕೂಡ ತುಂಬ ವಿಸ್ತಾರವಾದ ಮತ್ತು ಸ್ಪಷ್ಟವಾದ ಮಾಹಿತಿಯ ಪುಸ್ತಕ ತಗೊಳ್ಬೇಕಂತ ಇದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿರೋಂಥ ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿದರೆ ಸಾಕು. ನಿಮ್ಮ ವಿಳಾಸವನ್ನು ಕಳಿಸ್ಕೊಡಿ, ಹಾಗೆ ಅವರ ಒಂದು ಪೇಮೆಂಟ್ ಸ್ಕ್ರೀನ್ಶಾಟ್ನ ಕಳಿಸ್ಕೊಟ್ರೆ ಸಾಕು, ಆ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಇದರ ಒಂದು ವಿಸ್ತಾರವಾದಂತಹ ಮಾಹಿತಿಯ ವಿಡಿಯೋನ ನೋಡಬೇಕಂತಂದರೆ Adya Pustaka Bhandara YouTube ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಮಸ್ಕಾರ.